ಮುನ್ನವೇ ಓಮನ್ ಕೊಲ್ಲಿಯಲ್ಲಿ ಮತ್ತೊಂದು ಹಡಗಿಗೆ ಬೆಂಕಿ ಬಿದ್ದಿದೆ. ಈ ವೇಳೆ ಭಾರತೀಯ ನೌಕಾಪಡೆ ರೋಚಕ ಕಾರ್ಯಾಚರಣೆಯನ್ನು ನಡೆಸಿ ಎಲ್ಲರನ್ನ ರಕ್ಷಣೆ ಮಾಡಿದೆ. ಹಾಗಾದ್ರೆ ನೌಕಾಪಡೆ ಆಪರೇಷನ್ ಹೇಗಿತ್ತು, ಬನ್ನಿ ನೋಡೋಣ.
ಅಗ್ನಿ ದುರಂತ, ಸಾಲು ಸಾಲು ಅಗ್ನಿ ದುರಂತ. ಕೇರಳದ ಕರಾವಳಿಯಲ್ಲಿ ಒಂದೇ ತಿಂಗಳಲ್ಲಿ ಎರಡೆರಡು ಹಡಗು ಹೊತ್ತಿ ಉರಿದಿತ್ತು. ಬೆಂಕಿ ಆರಿಸಲು ತಿಂಗಳುಗಳೇ ಕಾದಿತ್ತು. ಅಗ್ನಿಯ ಜ್ವಾಲೆಯನ್ನ ನಿಯಂತ್ರಿಸಲು ಹರಸಾಹಸ ಪಡಲಾಗಿತ್ತು. ಆದರೆ ಇದೀಗ ಓಮನ್ ಕೊಲ್ಲಿಯಲ್ಲಿ ಎಂಟಿಇ ಚೆಂಗ್ 6 ಎಂಬ ಶಿಪ್ ಹೊತ್ತಿ ಹುರಿದಿದೆ. ಓಮನ್ ಕೊಲ್ಲಿಯಲ್ಲಿ ಹಡಗಿಗೆ ಬೆಂಕಿ, 14 ಭಾರತೀಯರ ರಕ್ಷಣೆ. ಭಾರತೀಯ ನೌಕಾಪಡೆಯ ರೋಚಕ ಕಾರ್ಯಾಚರಣೆ. ಸಮುದ್ರದಲ್ಲಿ ಸಾಲು ಸಾಲು ಅಗ್ನಿ ದುರಂತ. ತಿಂಗಳುಗಳ ಹಿಂದಷ್ಟೇ ಕೇರಳ ಕರಾವಳಿಯಲ್ಲಿ ಲೈಬೀರಿಯಾ ಹಡಗು ಮುಳುಗಡೆಯಾಗಿ ಹಲವು ಕಂಟೈನರ್ಗಳು ಸಮುದ್ರದ ಪಾಲಾಗಿದ್ವು. ಕಂಟೈನರ್ನ ಕೆಮಿಕಲ್ ಸಮುದ್ರಕ್ಕೆ ಉರುಳಿ ಎಲ್ಲರಿಗೂ ಆತಂಕ ಶುರುವಾಗಿತ್ತು. ಆದರೆ ಆ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಮಹಾ ದುರಂತ ಸಂಭವಿಸಿತ್ತು. ಶ್ರೀಲಂಕಾದಿಂದ ಮುಂಬೈಗೆ ತೆರಳುತ್ತಿದ್ದ ಹಡಗು ಬೆಂಕಿಯಲ್ಲಿ ಬೆಂದು ಹೋಗಿತ್ತು. ಆದರೆ ಇದೀಗ ಓಮನ್ ಕೊಲ್ಲಿಯಲ್ಲಿ ಹಡಗು ಹೊತ್ತಿ ಉರಿದಿದೆ. ಓಮನ್ ಕೊಲ್ಲಿಯಲ್ಲಿ ಬೆಂಕಿ ಅವಘಡಕ್ಕೆ ಸಿಲುಕಿದ್ದ ಎಂಟಿಇ ಚೆಂಗ್ 6 ಎಂಬ ಹಡಗಿನ ಸಿಬ್ಬಂದಿಯನ್ನ ರಕ್ಷಿಸುವಲ್ಲಿ ಭಾರತೀಯ ನೌಕಾಪಡೆಯ ಐಎನ್ಎಸ್ ತಬಾರ್ ಯುದ್ಧ ನೌಕೆ ಯಶಸ್ವಿಯಾಗಿದೆ. ಅಪಾಯದ ಕರೆ ಸ್ವೀಕರಿಸುತ್ತಿದ್ದಂತೆ ರಕ್ಷಣಾ ಕಾರ್ಯಾಚರಣೆ ಆರಂಭಿಸಿದ ಐಎನ್ಎಸ್ ತಬಾರ್ 14 ಜನ ಭಾರತೀಯ ಸಿಬ್ಬಂದಿಯೂ ಸೇರಿದಂತೆ ಎಲ್ಲಾ ಸಿಬ್ಬಂದಿಯನ್ನ ರಕ್ಷಣೆ ಮಾಡಲಾಗಿದೆ. ಅಲ್ಲದೆ ಹಡಗಿನಲ್ಲಿ ಹೊತ್ತಿಕೊಂಡಿದ್ದ ಬೆಂಕಿಯನ್ನ ಭಾಗಶಃ ನಂದಿಸಿದೆ ಎಂದು ಭಾರತೀಯ ನೌಕಾಪಡೆ ಮೂಲಗಳು ಖಚಿತಪಡಿಸಿವೆ. ಒಟ್ಟಾರೆ ಸಮುದ್ರದಲ್ಲಿ ಸಾಲು ಸಾಲು ಹಡಗುಗಳು ಹೊತ್ತಿ ಉರಿಯುತ್ತಿರುವುದು ಹಲವು ಅನುಮಾನಗಳಿಗೆ ಹೆಡೆಮಾಡಿಕೊಟ್ಟಿದೆ. ಹಡಗು ಅಗ್ನಿ ದುರಂತಗಳು ಬರೀ ಅವಘಡಗಳಾಗಿ ಉಳಿಯದೆ ಸಮುದ್ರದ ಪರಿಸರದ ಜೊತೆ ದೀರ್ಘಕಾಲದಲ್ಲಿ ಮನುಷ್ಯರ ಆರೋಗ್ಯದ ಮೇಲೆಯೂ ದುಷ್ಪರಿಣಾಮ ಬೀರುವ ಸಾಧ್ಯತೆ ಹೆಚ್ಚಾಗಿದೆ. News bureau, Republic.
ಮುನ್ನವೇ ಓಮನ್ ಕೊಲ್ಲಿಯಲ್ಲಿ ಮತ್ತೊಂದು ಹಡಗಿಗೆ ಬೆಂಕಿ ಬಿದ್ದಿದೆ. ಈ ವೇಳೆ ಭಾರತೀಯ ನೌಕಾಪಡೆ ರೋಚಕ ಕಾರ್ಯಾಚರಣೆಯನ್ನು ನಡೆಸಿ ಎಲ್ಲರನ್ನ ರಕ್ಷಣೆ ಮಾಡಿದೆ. ಹಾಗಾದ್ರೆ ನೌಕಾಪಡೆ ಆಪರೇಷನ್ ಹೇಗಿತ್ತು, ಬನ್ನಿ ನೋಡೋಣ.
ಅಗ್ನಿ ದುರಂತ, ಸಾಲು ಸಾಲು ಅಗ್ನಿ ದುರಂತ. ಕೇರಳದ ಕರಾವಳಿಯಲ್ಲಿ ಒಂದೇ ತಿಂಗಳಲ್ಲಿ ಎರಡೆರಡು ಹಡಗು ಹೊತ್ತಿ ಉರಿದಿತ್ತು. ಬೆಂಕಿ ಆರಿಸಲು ತಿಂಗಳುಗಳೇ ಕಾದಿತ್ತು. ಅಗ್ನಿಯ ಜ್ವಾಲೆಯನ್ನ ನಿಯಂತ್ರಿಸಲು ಹರಸಾಹಸ ಪಡಲಾಗಿತ್ತು. ಆದರೆ ಇದೀಗ ಓಮನ್ ಕೊಲ್ಲಿಯಲ್ಲಿ ಎಂಟಿಇ ಚೆಂಗ್ 6 ಎಂಬ ಶಿಪ್ ಹೊತ್ತಿ ಹುರಿದಿದೆ.
ಓಮನ್ ಕೊಲ್ಲಿಯಲ್ಲಿ ಹಡಗಿಗೆ ಬೆಂಕಿ, 14 ಭಾರತೀಯರ ರಕ್ಷಣೆ. ಭಾರತೀಯ ನೌಕಾಪಡೆಯ ರೋಚಕ ಕಾರ್ಯಾಚರಣೆ. ಸಮುದ್ರದಲ್ಲಿ ಸಾಲು ಸಾಲು ಅಗ್ನಿ ದುರಂತ. ತಿಂಗಳುಗಳ ಹಿಂದಷ್ಟೇ ಕೇರಳ ಕರಾವಳಿಯಲ್ಲಿ ಲೈಬೀರಿಯಾ ಹಡಗು ಮುಳುಗಡೆಯಾಗಿ ಹಲವು ಕಂಟೈನರ್ಗಳು ಸಮುದ್ರದ ಪಾಲಾಗಿದ್ವು. ಕಂಟೈನರ್ನ ಕೆಮಿಕಲ್ ಸಮುದ್ರಕ್ಕೆ ಉರುಳಿ ಎಲ್ಲರಿಗೂ ಆತಂಕ ಶುರುವಾಗಿತ್ತು. ಆದರೆ ಆ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಮಹಾ ದುರಂತ ಸಂಭವಿಸಿತ್ತು. ಶ್ರೀಲಂಕಾದಿಂದ ಮುಂಬೈಗೆ ತೆರಳುತ್ತಿದ್ದ ಹಡಗು ಬೆಂಕಿಯಲ್ಲಿ ಬೆಂದು ಹೋಗಿತ್ತು. ಆದರೆ ಇದೀಗ ಓಮನ್ ಕೊಲ್ಲಿಯಲ್ಲಿ ಹಡಗು ಹೊತ್ತಿ ಉರಿದಿದೆ. ಓಮನ್ ಕೊಲ್ಲಿಯಲ್ಲಿ ಬೆಂಕಿ ಅವಘಡಕ್ಕೆ ಸಿಲುಕಿದ್ದ ಎಂಟಿ ಚೆಂಗ್ 6 ಎಂಬ ಹಡಗಿನ ಸಿಬ್ಬಂದಿಯನ್ನ ರಕ್ಷಿಸುವಲ್ಲಿ ಭಾರತೀಯ ನೌಕಾಪಡೆಯ ಐಎನ್ಎಸ್ ತಬಾರ್ ಯುದ್ಧ ನೌಕೆ ಯಶಸ್ವಿಯಾಗಿದೆ. ಅಪಾಯದ ಕರೆ ಸ್ವೀಕರಿಸುತ್ತಿದ್ದಂತೆ ರಕ್ಷಣಾ ಕಾರ್ಯಾಚರಣೆ ಆರಂಭಿಸಿದ ಐಎನ್ಎಸ್ ತಬಾರ್ 14 ಜನ ಭಾರತೀಯ ಸಿಬ್ಬಂದಿಯೂ ಸೇರಿದಂತೆ ಎಲ್ಲಾ ಸಿಬ್ಬಂದಿಯನ್ನ ರಕ್ಷಣೆ ಮಾಡಲಾಗಿದೆ. ಅಲ್ಲದೆ ಹಡಗಿನಲ್ಲಿ ಹೊತ್ತಿಕೊಂಡಿದ್ದ ಬೆಂಕಿಯನ್ನ ಭಾಗಶಃ ನಂದಿಸಿದೆ ಎಂದು ಭಾರತೀಯ ನೌಕಾಪಡೆ ಮೂಲಗಳು ಖಚಿತಪಡಿಸಿವೆ. ಒಟ್ಟಾರೆ ಸಮುದ್ರದಲ್ಲಿ ಸಾಲು ಸಾಲು ಹಡಗುಗಳು ಹೊತ್ತಿ ಉರಿಯುತ್ತಿರುವುದು ಹಲವು ಅನುಮಾನಗಳಿಗೆ ಹೆಡೆಮಾಡಿಕೊಟ್ಟಿದೆ. ಹಡಗು ಅಗ್ನಿ ದುರಂತಗಳು ಬರೀ ಅವಘಡಗಳಾಗಿ ಉಳಿಯದೆ ಸಮುದ್ರದ ಪರಿಸರದ ಜೊತೆ ದೀರ್ಘಕಾಲದಲ್ಲಿ ಮನುಷ್ಯರ ಆರೋಗ್ಯದ ಮೇಲೆಯೂ ದುಷ್ಪರಿಣಾಮ ಬೀರುವ ಸಾಧ್ಯತೆ ಹೆಚ್ಚಾಗಿದೆ. News bureau, Republic.
ಮುನ್ನವೇ ಓಮನ್ ಕೊಲ್ಲಿಯಲ್ಲಿ ಮತ್ತೊಂದು ಹಡಗಿಗೆ ಬೆಂಕಿ ಬಿದ್ದಿದೆ. ಈ ವೇಳೆ ಭಾರತೀಯ ನೌಕಾಪಡೆ ರೋಚಕ ಕಾರ್ಯಾಚರಣೆಯನ್ನು ನಡೆಸಿ ಎಲ್ಲರನ್ನ ರಕ್ಷಣೆ ಮಾಡಿದೆ. ಹಾಗಾದ್ರೆ ನೌಕಾಪಡೆ ಆಪರೇಷನ್ ಹೇಗಿತ್ತು, ಬನ್ನಿ ನೋಡೋಣ.
ಅಗ್ನಿ ದುರಂತ, ಸಾಲು ಸಾಲು ಅಗ್ನಿ ದುರಂತ. ಕೇರಳದ ಕರಾವಳಿಯಲ್ಲಿ ಒಂದೇ ತಿಂಗಳಲ್ಲಿ ಎರಡೆರಡು ಹಡಗು ಹೊತ್ತಿ ಉರಿದಿತ್ತು. ಬೆಂಕಿ ಆರಿಸಲು ತಿಂಗಳುಗಳೇ ಕಾದಿತ್ತು. ಅಗ್ನಿಯ ಜ್ವಾಲೆಯನ್ನ ನಿಯಂತ್ರಿಸಲು ಹರಸಾಹಸ ಪಡಲಾಗಿತ್ತು. ಆದರೆ ಇದೀಗ ಓಮನ್ ಕೊಲ್ಲಿಯಲ್ಲಿ ಎಂಟಿಇ ಚೆಂಗ್ 6 ಎಂಬ ಶಿಪ್ ಹೊತ್ತಿ ಹುರಿದಿದೆ. ಓಮನ್ ಕೊಲ್ಲಿಯಲ್ಲಿ ಹಡಗಿಗೆ ಬೆಂಕಿ, 14 ಭಾರತೀಯರ ರಕ್ಷಣೆ. ಭಾರತೀಯ ನೌಕಾಪಡೆಯ ರೋಚಕ ಕಾರ್ಯಾಚರಣೆ. ಸಮುದ್ರದಲ್ಲಿ ಸಾಲು ಸಾಲು ಅಗ್ನಿ ದುರಂತ. ತಿಂಗಳುಗಳ ಹಿಂದಷ್ಟೇ ಕೇರಳ ಕರಾವಳಿಯಲ್ಲಿ ಲೈಬೀರಿಯಾ ಹಡಗು ಮುಳುಗಡೆಯಾಗಿ ಹಲವು ಕಂಟೈನರ್ಗಳು ಸಮುದ್ರದ ಪಾಲಾಗಿದ್ವು. ಕಂಟೈನರ್ನ ಕೆಮಿಕಲ್ ಸಮುದ್ರಕ್ಕೆ ಉರುಳಿ ಎಲ್ಲರಿಗೂ ಆತಂಕ ಶುರುವಾಗಿತ್ತು. ಆದರೆ ಆ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಮಹಾ ದುರಂತ ಸಂಭವಿಸಿತ್ತು. ಶ್ರೀಲಂಕಾದಿಂದ ಮುಂಬೈಗೆ ತೆರಳುತ್ತಿದ್ದ ಹಡಗು ಬೆಂಕಿಯಲ್ಲಿ ಬೆಂದು ಹೋಗಿತ್ತು. ಆದರೆ ಇದೀಗ ಓಮನ್ ಕೊಲ್ಲಿಯಲ್ಲಿ ಹಡಗು ಹೊತ್ತಿ ಉರಿದಿದೆ. ಓಮನ್ ಕೊಲ್ಲಿಯಲ್ಲಿ ಬೆಂಕಿ ಅವಘಡಕ್ಕೆ ಸಿಲುಕಿದ್ದ ಎಂಟಿ ಚೆಂಗ್ 6 ಎಂಬ ಹಡಗಿನ ಸಿಬ್ಬಂದಿಯನ್ನ ರಕ್ಷಿಸುವಲ್ಲಿ ಭಾರತೀಯ ನೌಕಾಪಡೆಯ ಐಎನ್ಎಸ್ ತಬಾರ್ ಯುದ್ಧ ನೌಕೆ ಯಶಸ್ವಿಯಾಗಿದೆ.
ಅಪಾಯದ ಕರೆ ಸ್ವೀಕರಿಸುತ್ತಿದ್ದಂತೆ ರಕ್ಷಣಾ ಕಾರ್ಯಾಚರಣೆ ಆರಂಭಿಸಿದ ಐಎನ್ಎಸ್ ತಬಾರ್ 14 ಜನ ಭಾರತೀಯ ಸಿಬ್ಬಂದಿಯೂ ಸೇರಿದಂತೆ ಎಲ್ಲಾ ಸಿಬ್ಬಂದಿಯನ್ನ ರಕ್ಷಣೆ ಮಾಡಲಾಗಿದೆ. ಅಲ್ಲದೆ ಹಡಗಿನಲ್ಲಿ ಹೊತ್ತಿಕೊಂಡಿದ್ದ ಬೆಂಕಿಯನ್ನ ಭಾಗಶಃ ನಂದಿಸಿದೆ ಎಂದು ಭಾರತೀಯ ನೌಕಾಪಡೆ ಮೂಲಗಳು ಖಚಿತಪಡಿಸಿವೆ. ಒಟ್ಟಾರೆ ಸಮುದ್ರದಲ್ಲಿ ಸಾಲು ಸಾಲು ಹಡಗುಗಳು ಹೊತ್ತಿ ಉರಿಯುತ್ತಿರುವುದು ಹಲವು ಅನುಮಾನಗಳಿಗೆ ಹೆಡೆಮಾಡಿಕೊಟ್ಟಿದೆ. ಹಡಗು ಅಗ್ನಿ ದುರಂತಗಳು ಬರೀ ಅವಘಡಗಳಾಗಿ ಉಳಿಯದೆ ಸಮುದ್ರದ ಪರಿಸರದ ಜೊತೆ ದೀರ್ಘಕಾಲದಲ್ಲಿ ಮನುಷ್ಯರ ಆರೋಗ್ಯದ ಮೇಲೆಯೂ ದುಷ್ಪರಿಣಾಮ ಬೀರುವ ಸಾಧ್ಯತೆ ಹೆಚ್ಚಾಗಿದೆ. News bureau, Republic.
ಮುನ್ನವೇ ಓಮನ್ ಕೊಲ್ಲಿಯಲ್ಲಿ ಮತ್ತೊಂದು ಹಡಗಿಗೆ ಬೆಂಕಿ ಬಿದ್ದಿದೆ. ಈ ವೇಳೆ ಭಾರತೀಯ ನೌಕಾಪಡೆ ರೋಚಕ ಕಾರ್ಯಾಚರಣೆಯನ್ನು ನಡೆಸಿ ಎಲ್ಲರನ್ನ ರಕ್ಷಣೆ ಮಾಡಿದೆ. ಹಾಗಾದ್ರೆ ನೌಕಾಪಡೆ ಆಪರೇಷನ್ ಹೇಗಿತ್ತು, ಬನ್ನಿ ನೋಡೋಣ.
ಅಗ್ನಿ ದುರಂತ, ಸಾಲು ಸಾಲು ಅಗ್ನಿ ದುರಂತ. ಕೇರಳದ ಕರಾವಳಿಯಲ್ಲಿ ಒಂದೇ ತಿಂಗಳಲ್ಲಿ ಎರಡೆರಡು ಹಡಗು ಹೊತ್ತಿ ಉರಿದಿತ್ತು. ಬೆಂಕಿ ಆರಿಸಲು ತಿಂಗಳುಗಳೇ ಕಾದಿತ್ತು. ಅಗ್ನಿಯ ಜ್ವಾಲೆಯನ್ನ ನಿಯಂತ್ರಿಸಲು ಹರಸಾಹಸ ಪಡಲಾಗಿತ್ತು. ಆದರೆ ಇದೀಗ ಓಮನ್ ಕೊಲ್ಲಿಯಲ್ಲಿ ಎಂಟಿಇ ಚೆಂಗ್ 6 ಎಂಬ ಶಿಪ್ ಹೊತ್ತಿ ಹುರಿದಿದೆ. ಓಮನ್ ಕೊಲ್ಲಿಯಲ್ಲಿ ಹಡಗಿಗೆ ಬೆಂಕಿ, 14 ಭಾರತೀಯರ ರಕ್ಷಣೆ. ಭಾರತೀಯ ನೌಕಾಪಡೆಯ ರೋಚಕ ಕಾರ್ಯಾಚರಣೆ. ಸಮುದ್ರದಲ್ಲಿ ಸಾಲು ಸಾಲು ಅಗ್ನಿ ದುರಂತ. ತಿಂಗಳುಗಳ ಹಿಂದಷ್ಟೇ ಕೇರಳ ಕರಾವಳಿಯಲ್ಲಿ ಲೈಬೀರಿಯಾ ಹಡಗು ಮುಳುಗಡೆಯಾಗಿ ಹಲವು ಕಂಟೈನರ್ಗಳು ಸಮುದ್ರದ ಪಾಲಾಗಿದ್ವು. ಕಂಟೈನರ್ನ ಕೆಮಿಕಲ್ ಸಮುದ್ರಕ್ಕೆ ಉರುಳಿ ಎಲ್ಲರಿಗೂ ಆತಂಕ ಶುರುವಾಗಿತ್ತು. ಆದರೆ ಆ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಮಹಾ ದುರಂತ ಸಂಭವಿಸಿತ್ತು. ಶ್ರೀಲಂಕಾದಿಂದ ಮುಂಬೈಗೆ ತೆರಳುತ್ತಿದ್ದ ಹಡಗು ಬೆಂಕಿಯಲ್ಲಿ ಬೆಂದು ಹೋಗಿತ್ತು. ಆದರೆ ಇದೀಗ ಓಮನ್ ಕೊಲ್ಲಿಯಲ್ಲಿ ಹಡಗು ಹೊತ್ತಿ ಉರಿದಿದೆ. ಓಮನ್ ಕೊಲ್ಲಿಯಲ್ಲಿ ಬೆಂಕಿ ಅವಘಡಕ್ಕೆ ಸಿಲುಕಿದ್ದ ಎಂಟಿಇ ಚೆಂಗ್ 6 ಎಂಬ ಹಡಗಿನ ಸಿಬ್ಬಂದಿಯನ್ನ ರಕ್ಷಿಸುವಲ್ಲಿ ಭಾರತೀಯ ನೌಕಾಪಡೆಯ ಐಎನ್ಎಸ್ ತಬಾರ್ ಯುದ್ಧ ನೌಕೆ ಯಶಸ್ವಿಯಾಗಿದೆ. ಅಪಾಯದ ಕರೆ ಸ್ವೀಕರಿಸುತ್ತಿದ್ದಂತೆ ರಕ್ಷಣಾ ಕಾರ್ಯಾಚರಣೆ ಆರಂಭಿಸಿದ ಐಎನ್ಎಸ್ ತಬಾರ್ 14 ಜನ ಭಾರತೀಯ ಸಿಬ್ಬಂದಿಯೂ ಸೇರಿದಂತೆ ಎಲ್ಲಾ ಸಿಬ್ಬಂದಿಯನ್ನ ರಕ್ಷಣೆ ಮಾಡಲಾಗಿದೆ. ಅಲ್ಲದೆ ಹಡಗಿನಲ್ಲಿ ಹೊತ್ತಿಕೊಂಡಿದ್ದ ಬೆಂಕಿಯನ್ನ ಭಾಗಶಃ ನಂದಿಸಿದೆ ಎಂದು ಭಾರತೀಯ ನೌಕಾಪಡೆ ಮೂಲಗಳು ಖಚಿತಪಡಿಸಿವೆ. ಒಟ್ಟಾರೆ ಸಮುದ್ರದಲ್ಲಿ ಸಾಲು ಸಾಲು ಹಡಗುಗಳು ಹೊತ್ತಿ ಉರಿಯುತ್ತಿರುವುದು ಹಲವು ಅನುಮಾನಗಳಿಗೆ ಹೆಡೆಮಾಡಿಕೊಟ್ಟಿದೆ. ಹಡಗು ಅಗ್ನಿ ದುರಂತಗಳು ಬರೀ ಅವಘಡಗಳಾಗಿ ಉಳಿಯದೆ ಸಮುದ್ರದ ಪರಿಸರದ ಜೊತೆ ದೀರ್ಘಕಾಲದಲ್ಲಿ ಮನುಷ್ಯರ ಆರೋಗ್ಯದ ಮೇಲೆಯೂ ದುಷ್ಪರಿಣಾಮ ಬೀರುವ ಸಾಧ್ಯತೆ ಹೆಚ್ಚಾಗಿದೆ. News bureau, Republic.